ಫೈನಲಿ ನಿಮ್ಮನ್ನು ಪ್ರೀತಿ ಮಾಡುವಂತಹ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಕೊನೆಯದಾಗಿ?
ತುಂಬ ಗ್ಯಾಪ್ ತೊಗೊಂಡು ಸಿನಿಮಾ ಇಂಡಸ್ಟ್ರಿ ಮತ್ತೆ ವಾಪಸ್ ಬರ್ತಾ ಇದ್ದೀನಿ. ತುಂಬ ಇನ್ಸ್ಟಾಗ್ರಾಮಲ್ಲೂ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲೂ ಸ್ವಲ್ಪ ಇನ್ಆ್ಯಕ್ಟಿವ್ ಇದ್ದೆ because of my studies. ತುಂಬ ಜನ ಮೆಸೇಜು ಮಾಡ್ತಿದ್ರು ದಟ್ ಎಲ್ಲಿದ್ದೀರೋ ಮೇಡಮ್ ಹಾಗೆ ಹೀಗೆ ಅಂತ. ಈಗ ಮತ್ತೆ ಬರ್ತಿದ್ದೀನಿ. ನಿಮ್ಮ ನನ್ನ first half of first innings of Kannada film industry ಹೇಗೆ ನೀವು ಸಪೋರ್ಟ್ ಮಾಡಿದ್ರು, ಅದೇ ರೀತಿ ಈಗ ಈ ಸೆಕೆಂಡ್ ಇನ್ನಿಂಗ್ಸ್ಗೆ ನಿಮ್ಮ ಸಪೋರ್ಟ್ ಬೇಕು. ಕಪಟಿ ಅಂತ ನಂದು ಫುಲ್ ಫ್ಲೆಜ್ ನಾನೇ ಹೀರೋಯಿನ್ ಆಗಿ ಫೀಮೇಲ್ ಓರಿಯೆಂಟೆಡ್ ಸಿನಿಮಾ ಒಂದು ಬರ್ತಿದೆ, ದಯವಿಟ್ಟು ಸಪೋರ್ಟ್ ಮಾಡಿ. And lots of love, take care. ನಿಮ್ಮ ಫ್ಯಾಮ್ಲಿಗಿರಲಿ, ನಿಮ್ಮ ಸೆಲ್ಫ್ ಲವ್ ಅಷ್ಟೇ ಇಂಪಾರ್ಟೆಂಟ್, ಫ್ಯಾಮಿಲಿ ಲವ್ ಅಷ್ಟೇ ಇಂಪಾರ್ಟೆಂಟ್. ಸೊ ನಿಮಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ಕಡೆಯಿಂದ lots of love. Stay blessed.
Yes, thank you so much and all the best ನಿಮ್ಮ ಕಪಟಿಗೆ. ನಿಮ್ಮ ಕಪಟಿ ಹೇಗಿದೆ, ನಿಮ್ಮ ಕಪಟ ನಾಟಕಗಳು ಹೇಗಿದೆ ಅಂತ ನಾವು ಕಾದು ನೋಡ್ತೀವಿ ಆಗಸ್ಟ್ ಟ್ವೆಂಟಿ ತರ್ಡ್ ತನಕ. Thank you so much ನಮ್ಗೆ ಟೈಮ್ ಕೊಟ್ಟು ನಮಗೆ ನಿಮ್ಮ ವರ್ಕೌಟ್ನೆಲ್ಲ ತೋರಿಸಿದ್ದಕ್ಕೆ. Thank you so much ma'am.
Thank you so much for having me. Thank you Zee, thank you <laughs> Yashaswini, thank you so much to all the members here.
Yes ma'am, thank.
<laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.